ನೀವು ಲಾಸ್ಟಲ್ಲಿ ಹೇಳಿದ್ರಿ ಅವನು ಕೊಳಕ ಅಂತ, ಯಾವ ರೀತಿ ಸರ್ ಅದು?
ಹಾ ಸರ್. ಕೊಳಕ ಸರ್, ಕೊಳಕ ಅಂದ್ರೆ ಸ್ನಾನ ಮಾಡಲ್ಲ, ಬಟ್ಟೆ ಚೇಂಜ್ ಮಾಡಲ್ಲ, ಆಮೇಲೆ ಏನಾರ ಒಂದು ಕೆಲಸ ಕೊಟ್ರೆ ಅದನ್ನ ಬೇಕು ಬೇಕು ಅಂತ ಮಾಡಲ್ವೋ, ಇಲ್ಲ ಬರದೇ ಇಲ್ವೋ, ಇಲ್ಲ ಸರಿಗ್ ಮಾಡ್ಬಿಟ್ರೆ ತಿರ್ಗಾ ಹೇಳ್ತಾರೋ ಗೊತ್ತಿಲ್ಲ, ಇಲ್ಲ ಹುಟ್ಟುತ್ತಾನೆ ಕಲ್ತಿಲ್ವೋ ಅದು ಗೊತ್ತಿಲ್ಲ. ಒಂದು ಬಟ್ಟೆ ಒಗ್ಯಕ್ಕೆ ಏನಾರ ಕೊಟ್ರೆ ಆ ಬಟ್ಟೆನ ಹಾಕ್ಬಿಟ್ಟು ಕಾಲಲ್ಲಿ ತುಳಿತಾನೆ. ಅಂದ್ರೆ ಯಾರ ನೋಡಿದವ್ರು ತಿರ್ಗಾ ಅವನಿಗೆ ಹೇಳಲೇಬಾರ್ದಪ್ಪ ಅಂತ ಕೊಳಕ. ಆಮೇಲೆ ಸ್ನಾನ ಮಾಡು, ಆಮೇಲೆ ಟಾಯ್ಲೆಟ್ ತೊಳಿ ಅಂದ್ರೆ ಸುಮ್ನೆ ಅದು ಚುರ್ಕಿ ಇಟ್ಕೊಂಡು ಆಯ್ತು ಅಂತ ಬಂದ್ಬಿಡ್ತಾನೆ. ಅಲ್ಲಿ ಕೂದ್ಲು ವಾಸನೆ ಎಲ್ಲ ಇರುತ್ತೆ, ಅದಕ್ಕೆ ಹೋಗಿ ಸೆಂಟ್ ಬಿಟ್ಬಿಟ್ಟು ಬಂದ್ಬಿಡ್ತಾನೆ ಆಯ್ತು ಅಂತ. ಅಂದ್ರೆ ಅಷ್ಟು ಬೇಜವಾಬ್ದಾರಿ. ಅಂದ್ರೆ ನನ್ನ ಮನೆ, ನನ್ನ ಸೊತ್ತು, ನಾನು ನೀಟಾಗಿ ಮಾಡಿದ್ರೆ ನನ್ನ ಹೊಗಳ್ತಾರೆ, ನಾನು ಹೊಗಳ್ಸ್ಕೋಬೇಕು ಅನ್ನೋ ಕಲ್ಚರೇ ಇಲ್ಲ ಸರ್.
ಅಂದ್ರೆ ನಿಮ್ಮ ಡೆಡ್ ಅಪೋಸಿಟ್ ಅನ್ಬೋದಾ?
ಡೆಡ್ ಅಪೋಸಿಟ್ ಸರ್. ನಮ್ಮ ಮನೆಗೆ ಬಂದು ಒಬಿಡಿಯಂಟು, ರಾಯಲ್ಲು, ಆಮೇಲೆ ಎಲ್ಲಾರು ಸ್ನಾನ ಮಾಡ್ಕೊ ಬಂದ್ರೆ ಒಂಥರ ಕಾಣಿಸ್ತಾರೆ, ನೀವು ಬಂದ್ರೆ ಒಂದು ಗತ್ತಲ್ಲಿ ಕಾಣಿಸ್ತೀರಾ, ಆ ಲೆವೆಲ್ಗೆ ನನ್ನ ಹೊಗಳ್ತಾ ಇದ್ರು. ಆಮೇಲೆ ಹೇಳಿದ ಕೆಲ್ಸನ ಹೇಳಕ್ಕಿಂತ ಮುಂಚೆನೆ ಮಾಡ್ತಿದ್ದೆ. ಆಮೇಲೆ ಬೇರೆಯವ್ರ ಕೆಲ್ಸನು ಒಂದ್ಸಲ ನನಗೆ ಕಿಚನ್ ಕೊಟ್ಟಿರಲ್ಲ, ಬೇರೆ ಟಾಯ್ಲೆಟ್ ಕೊಟ್ಟಿರ್ತಾರೆ. ಟಾಯ್ಲೆಟ್ ಎಲ್ಲ ನನ್ನ ಕೆಲಸ ಆಯ್ತು ಅಂತ ನಾನು ಕೈ ಕಟ್ಕೊಂಡು ಕೂತ್ಕೋಬೋದಿತ್ತು. ಆದ್ರೆ ಅಡಿಗೆ ಮನೆದು ಶೆಲ್ಫ್ ಇರುತ್ತಲ್ಲ, ಸ್ಟವ್ ಎಲ್ಲ, ಅಲ್ಲಿ ಜಿಡ್ಡು ಹೆಂಗ್ ಮಾಡಿರ್ತಾರೆ ಅಂದ್ರೆ, ಒಂದು ಹೋಟ್ಲಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಎಲ್ಲಾರ್ಗು ಅಡಿಗೆ ಮಾಡಾಕಿದ್ರೆ ಅವಾಗ ಎಷ್ಟು ಇದಾಗತ್ತೆ, ಆ ಲೆವೆಲ್ಗೆ ಆ ಅಡಿಗೆ ಮನೆನ ಗಲೀಜ್ ಮಾಡಿರ್ತಾರೆ. ಅಂದ್ರೆ ಅದು ರೆಗ್ಯುಲರ್ ಆಗಿ ಕ್ಲೀನ್ ಮಾಡಿದ್ರು ಅಷ್ಟೇ ಗಲೀಜ್ ಮೆತ್ಕೊಂಡಿರುತ್ತೆ. ಇವ್ರು ಹೆಂಗಂದ್ರೆ ಮೇಲ್ಗಡೆ ಇರೋ ಉಡಿಗಳನ್ನ ಉದುರಿಸ್ಕೊಬಿಡೋದಷ್ಟೇ. ಅದನ್ನ ಒಂದು ವಿಮ್ ಹಾಕೋ, ಲಿಕ್ವಿಡ್ ಹಾಕೋ, ಏನಾರು ಹಾಕಿ ಜಿಡ್ನ ಹೋಗಿಸ್ಬೇಕು. ಒಂದೊಂದು ಸ್ಟವ್ದು ಇದಿರುತ್ತಲ್ಲ, ಕಬ್ಬಣದ ಗ್ರಿಲ್ಲು, ಅದೆಲ್ಲ ಕಪ್ಪೆಲ್ಲ ಎತ್ತಿ ಕ್ಲೀನ್ ಮಾಡ್ಬೇಕು ಅನ್ನೋದಿಲ್ಲ. ನಾನು ಒಂದ್ ದಿವಸ 12, 12:30 ರಾತ್ರಿಯಲ್ಲಿ ಎಲ್ಲ ಮಲ್ಗ ಟೈಮಿಗೆ ಹೋಗ್ತಾ ಇರೋ ಟೈಮಲ್ಲಿ ನಾನು ಚಂದ್ರಪ್ರಭಾಗ್ ರಿಕ್ವೆಸ್ಟ್.